ನಮಗೆ ಯಾರು ಇಲ್ಲ, ಕೇಳುವವರಿಲ್ಲ, ಆ ಚಿಂತೆ ಬಿಟ್ಟುಬಿಡಿ. ದ್ರೌಪದಿ ದೇವಿಯರು ಯಾರಿದ್ರು ಆ ಸಭೆಯಲ್ಲಿ? ಯಾರಿಲ್ಲ, ಒಂಟಿ ಹೆಣ್ಮಗಳು. ಯಾರಿದ್ರು ಸಹಾಯ ಮಾಡಲಿಕ್ಕೆ? ನಮ್ಮ ದೇವರಿದ್ದ ಕೃಷ್ಣ. ನಮಗೆ ಯಾರಿದ್ದಾರೆ ಅಂತ ಕೇಳಬೇಡಿ, ನಮಗೆ ಯಾರು ಇಲ್ಲ ಅಂತ ಆಲೋಚನೆ ಮಾಡಿ ನಮಗೆ ರಕ್ಷಣೆ ಮಾಡುವ ದೊಡ್ಡ ದೇವರು, ಅದಕ್ಕಿಂತ ದೊಡ್ಡ ದೇವರು ಇಲ್ಲ. ಇವರಿಗೆ ಅನ್ಯಾಯ ಮಾಡಲಿಕ್ಕೆ ಸಾವಿರ ಲಕ್ಷ ಜನ ಬರಲಿ, ಉದ್ಧಾರ ಮಾಡಲಿಕ್ಕೆ ಒಬ್ಬ ಸಾಕು ನಮ್ಮ ದೇವರು ಆ ಕೃಷ್ಣ. ಅವ ಬಂದರೆ ನಮ್ಮನ್ನು ಹೇಗೆ ರಕ್ಷಣೆ ಮಾಡ್ತಾನೆ ಅನ್ನೋದಕ್ಕೆ ಆ ಸಮಸ್ಯೆ ಎಷ್ಟೇ ದೊಡ್ಡದಿರಲಿ ದೇವರಿಗೆ ಅದು ಚಿಕ್ಕದು. ಕೆಟ್ಟ ಸಭೆಯಲ್ಲಿಯೂ ಕೂಡ ಒಳ್ಳೆಯವರಿದ್ರೆ ನಮ್ಮ ದೇವರು ಬರ್ತಾನೆ ಅನ್ನೋದಕ್ಕೆ ಈ ಮಹಾಭಾರತದ ಈ ಕತೆ ಒಳ್ಳೆಯ ಉದಾಹರಣೆ. ಕೆಟ್ಟವರ ಮಧ್ಯದಲ್ಲಿ ನಾವೇನು ಮಾಡಲಿಕ್ಕೆ ಸಾಧ್ಯ? ಹಾಗೆ ಆಲೋಚನೆ ಮಾಡಬೇಡಿ. ಕೆಟ್ಟವರು ಕೆಟ್ಟವರಾಗಿಯೇ ಇರಲಿ, ನಮ್ಮ ಉಪಾಸನೆ, ನಮ್ಮ ಪ್ರಾರ್ಥನೆ ದೇವರು ಸ್ವೀಕಾರ ಮಾಡ್ತಾನೆ, ದೇವರು ರಕ್ಷಣೆ ಮಾಡ್ತಾನೆ. ಇವತ್ತೆಲ್ಲ ಹುಡುಗರಿಗೆ ಅದೇ ಕಷ್ಟ. ನಾವು ಹಾಸ್ಟೆಲಲ್ಲಿ ಇರ್ತೇನೆ, ಹೇಗೆ ಜಪ.